ಬಲೆ ಬಲೆ.
ಹಳೆಯಿಂದ ಚೆನ್ನಾಗಿರೋದು ಆಚೆ ತೆಗಿಯಕ್ಕೆ.
ಎಲ್ಲ ಕೇಳಿ ಮಾಡಿ.
ಬನ್ನಿ, ಇಲ್ಲಿ ಕೈ ಬನ್ನಿ. ಹಾಂ, ನೋಡಿ ಇಲ್ಲಿ ಕಡೆ.
ಬಿಡ್ರಕ್ಕ.
ಕೇರ್ಪೇಟೆ ತಾಲೂಕು ಸಂತೆಬಾಚಹಳ್ಳಿ ಹೋಬಳಿ ದೊಡ್ಡಕ್ಯಾತನಹಳ್ಳಿ ಗ್ರಾಮದ ದೊಡ್ಡಕ್ಯಾತನಹಳ್ಳಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಈ ದಿವಸ ನಡೆದಿದ್ದು, ಅದರಲ್ಲಿ ರೇಣುಕಕ್ಕ ದಶರಥ ಅಧ್ಯಕ್ಷರಾಗಿ, ಅಮ್ಮಯ್ಯಮ್ಮ ನಾಗರಾಜ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ತಾಲೂಕು JDS ಪಕ್ಷದ ವತಿಯಿಂದ ಹಾಗೂ ಶಾಸಕರಾದ ಮಂಜಣ್ಣನವರ ವತಿಯಿಂದ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ನಾನು ಬಯಸ್ತೀನಿ. ಏನು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಈ ಸಹಕಾರಿ ಕ್ಷೇತ್ರದಲ್ಲಿ ಡೈರಿನ ಉತ್ತಮ ಸ್ಥಾನಕ್ಕೆ ಬೆಳೆಸ್ಕೊಂಡು ಹೋಗಬೇಕು. ಎಲ್ಲರೂ ಏನು 11 ಜನ ಡೈರಿ ಡೈರೆಕ್ಟರ್ಗಳಿದ್ದಾರೆ, ಅವರು ಎಲ್ಲರೂ ಒಮ್ಮತವಾಗಿ ಕೆಲಸ ಮಾಡಿಕೊಂಡು ಡೈರಿ ಉತ್ತಮ ಸ್ಥಾನದಲ್ಲಿ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಈ ಅವಿರೋಧವಾಗಿ ಎರಡೂ ಜನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ ಡೈರೆಕ್ಟರ್ಗಳು. ಅವರು ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ಒಂದು ನಂಬಿಕೆನ ನಾನು ಇಟ್ಕೊಂಡಿದ್ದೀನಿ.
ಒಳ್ಳೆಯದು, ಶುಭ.